ಸಿದ್ದಾಪುರ ಮುಸ್ಲಿಂ ಜಮಾತ್ ನೇತೃತ್ವದಲ್ಲಿ ಮುಸ್ಲಿಂ ಯೂತ್ ಮೂವ್ಮೆಂಟ್ ವತಿಯಿಂದ ಇಫ್ತಾರ್ ಕೂಟವನ್ನು ಏರ್ಪಡಿಸಲಾಗಿತ್ತು. ಮುನವೀರುಲ್ ಇಸ್ಲಾಂ ಮದ್ರಸಾ ಆವರಣದಲ್ಲಿ ಜರುಗಿದ ಇಫ್ತಾರ್ ಸಂಗಮದಲ್ಲಿ ಸಿದ್ದಾಪುರ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಮುಸ್ಲಿಂ ಬಾಂಧವರು ಪಾಲ್ಗೊಂಡರು. ಇಫ್ತಾರ್ ಅಂಗವಾಗಿ ವಿವಿಧ ಬಗೆಯ ಹಣ್ಣು ಹಂಪಲುಗಳು, ತಿಂಡಿ ತಿನಿಸುಗಳು, ತಂಪು ಪಾನೀಯ ಸೇರಿದಂತೆ ಬಿರಿಯಾನಿ ವ್ಯವಸ್ಥೆ ಮಾಡಲಾಗಿತ್ತು. ಕೇಂದ್ರ ಮುಸಾವರ ಸದಸ್ಯ ಹಾಗೂ ಕೊಡಗು ಜಿಲ್ಲಾ ಉಪಖಾಜಿ ಎಂಎಂ ಅಬ್ದುಲ್ಲಾ ಫೈಜಿ ವಿಶೇಷ ಪ್ರಾರ್ಥನೆಯನ್ನ ನೆರವೇರಿಸಿದರು. ಈ ಸಂದರ್ಭ ಮಸೀದಿಯ ಖತೀಬ್ ನೌಫಲ್ ಹುದವಿ, ಸಿದ್ದಾಪುರ ಮುಸ್ಲಿಂ ಜಮಾತ್ ಅಧ್ಯಕ್ಷ ಯುಎಂ ಮುಸ್ತಫಾಜಿ, ಮುಸ್ಲಿಂ ಯೂತ್ ಅಧ್ಯಕ್ಷ ಹ್ಯಾರಿಸ್ ಸೇರಿದಂತೆ ಮುಸ್ಲಿಂ ಜಮಾತ್ ಕಮಿಟಿಯ ಪ್ರಮುಖರು ಹಾಗೂ ಯೂತ್ ಮೂವ್ಮೆಂಟ್ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
സന്തോഷത്തിലുമാക്കണേ അല്ലാ. റമദാൻ ശരീഫ് നല്ല നിലയിൽ ഗുണമായി സാക്ഷി നിൽക്കുന്ന സജ്ജനങ്ങളുടെ കൂട്ടത്തിൽ ഞങ്ങളെല്ലാവരെയും നീ ഉൾപ്പെടുത്തണേ അല്ലാ. അർഹമർറാഹിമീൻ.
എന്നാ ജഗ്ഗിൽ ചായ ഒഴിച്ചു കൊടുക്കണോ? ഇത് കഴിഞ്ഞാ കേട്ടോ.